ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಒಟ್ಟು ಎರಡು ಸಾವಿರದ ಐನೂರು ಹುದ್ದೆಗಳು ಡ್ರೈವರ್ ಕಮ್ ನಿರ್ವಾಹಕ ಈ ಹುದ್ದೆಗಳಿಗೆ ಏನು ನೋಟಿಫಿಕೇಷನ್ ಆಗಿತ್ತು. ಸೊ ಈಗ ಆಲ್ರೆಡಿ ಕಳೆದ ಒಂದು ತಿಂಗಳು ಹದಿನೆಂಟನೇ ತಾರೀಕಿಗೆ ಲಾಸ್ಟ್ ಡೇಟ್ ಇತ್ತು ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ. ಸೊ ಬಿ ಎಮ್ ಟಿ ಸಿಗೆ ಹಲವಾರು ಜನ ಅಪ್ಲಿಕೇಶನನ್ನು ಹಾಕಿದ್ದೀರಾ. ಆ್ಯಂಡ್ ಆಸ್ಪಿರೆಂಟ್ಸ್ಗಳು ಕೇಳ್ತಾ ಇದ್ದಂಥ ಪ್ರಶ್ನೆ ಅಂದರೆ ಎಷ್ಟು ಜನ ಅಪ್ಲಿಕೇಶನ್ ಹಾಕಿರಬಹುದು. ಸೊ ಬಿ ಎಮ್ ಟಿ ಸಿದು ಏನು as it is same village accountant ಇತ್ತಲ್ಲ, ಅದೇ ರೀತಿ ಪಿ ಯು ಸಿ ವಿದ್ಯಾರ್ಹತೆಯ ಮೇಲೆ ಒಂದು ಸೆಲೆಕ್ಷನ್ ಇದೆ. ಆ ಕಾರಣಕ್ಕೆ ಇದಕ್ಕೂ ಕೂಡ competitive exam same V A and B M T C ಎರಡು ಕೂಡ ಸೇಮ್ ಕಾಂಪಿಟೇಟಿವ್ ಎಕ್ಸಾಮ್ ಇದೆ. ಬಟ್ ವಿ ಎಗಿರುವಷ್ಟು ಕಾಂಪಿಟೇಷನ್ ಬಿ ಎಮ್ ಟಿ ಸಿಗೆ ಅಪ್ಲಿಕೇಶನ್ಗೆ ಇಲ್ಲ. ಒಟ್ಟಾರೆ ಎಷ್ಟು ಅಪ್ಲಿಕೇಶನ್ ಬಂದಿವೆ ಅಂತ ನೋಡೋದಾದರೆ ಮೂವತ್ತು ಸಾವಿರ ಅಪ್ಲಿಕೇಶನ್ ಅಷ್ಟೇ ಬಂದಿರೋದು ಬಿ ಎಮ್ ಟಿ ಸಿಗೆ. ಸೊ ಹಂಗೆ ಲೆಕ್ಕ ಹಾಕಿದರೆ ಪ್ರತಿ ಹುದ್ದೆಗೆ ಒಂದು ಹನ್ನೆರಡು ಜನ ಕಾಂಪಿಟೇಷನ್ ಅಂತ ಹೇಳ್ಬೋದು. ಯಾಕೆ ಇಷ್ಟು ಕಡಿಮೆ ಕಾಂಪಿಟೇಷನ್ ಮೀನ್ಸ್ ಕಡಿಮೆ ಅಪ್ಲಿಕೇಶನ್ ಬಂದಿವೆ ಅಂದರೆ, ಮೊದಲನೇದಾಗಿ ಹಲವಾರು ಜನ ಡೇಟ್ ಎಕ್ಸ್ಟೆಂಡ್ ಆಗುತ್ತೆ ಅಂತ ಕಾಯ್ತಾ ಇದ್ರಿ. ಟೆಕ್ನಿಕಲಿ ಕೆಲವೊಂದಷ್ಟು ಜನ ಅಪ್ಲಿಕೇಶನ್ ಹಾಕೋದಕ್ಕಾಗಿರಲಿಲ್ಲ. ಆ್ಯಂಡ್ ಈ ಒಂದು ಹುದ್ದೆಗೆ ಪಿ ಯು ಸಿ ಮೇಲೆ ನೇಮಕಾತಿ ಇದ್ದರೂ ಕೂಡ ಹಲವಾರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇತ್ತು. ಏನು ಕಂಡಕ್ಟರ್ ಲೈಸೆನ್ಸು ಆ್ಯಂಡ್ ಫಿಸಿಕಲ್ ಕೂಡ ಮೀನ್ಸ್ ನೂರ ಅರವತ್ತು ಸೆಂಟಿಮೀಟರ್ ಒಂದು ಎತ್ತರ ದೇಹದಾರ್ಢ್ಯತೆಯ ಬಗ್ಗೆ ಕೂಡ ಒಂದಿಷ್ಟು ವಿವರಗಳಿವೆ. ಹಾಗೆ ಈ ಹುದ್ದೆ ಬಗ್ಗೆ ಇರುವಂಥ ಒಂದಿಷ್ಟು ಕಡಿಮೆ ಇಂಟ್ರೆಸ್ಟು, ಯಾಕೆಂದರೆ ವೇತನ ಕೂಡ ಕಡಿಮೆನೇ ಇದೆ. ಅದರ ಜೊತೆ ಆನ್ ಜಾಬ್ ಟ್ರೈನಿಂಗ್ ಅಂತ ಇರುತ್ತೆ ಒಂದು ವರ್ಷ. ಸೊ ಆನ್ ಜಾಬ್ ಟ್ರೈನಿಂಗಲ್ಲಿ ಕೇವಲ ನಿಮ್ಗೆ ಒಂಬತ್ತು ಸಾವಿರ ವೇತನ ಸಿಗುತ್ತೆ. ಆ ಆನ್ ಜಾಬ್ ಟ್ರೈನಿಂಗ್ನ ಕರೆಕ್ಟಾಗಿ ಮುಗಿಸ್ಕೊಂಡ್ರೆ ನೆಕ್ಸ್ಟು ನಿಮ್ಮದು ಪರ್ಮನೆಂಟ್ ಆಗುತ್ತೆ. ಹಾಗೆ ಬಿ ಎಮ್ ಟಿ ಸಿಯ ಕೆಲಸದ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ಯಾರಾದರೂ ದಿನನಿತ್ಯ ಬಿ ಎಮ್ ಟಿ ಸಿಯಲ್ಲಿ ಓಡಾಡ್ತಾ ಇದ್ದರೆ ಆ ನಿರ್ವಾಹಕರು, ಡ್ರೈವರ್ ಕೆಲಸ ಯಾವ ರೀತಿ ಇರುತ್ತೆ, ಜನರೊಂದಿಗೆ ಅವರ ಒಂದು ಬಿಹೇವಿಯರು ಯಾವ ರೀತಿ ಟೆನ್ಷನ್ ಇರ್ತಾರೆ, ಫ್ರಸ್ಟ್ರೇಷನ್ಸು, ಈ ಒಂದು ಕಾರಣಕ್ಕೂ ಹಲವಾರು ಜನ ಅಪ್ಲಿಕೇಶನ್ ಹಾಕಲ್ಲ. ಬಟ್ ಇಲ್ಲಿ ಇರೋ ಕಾಂಪಿಟೇಷನಲ್ಲೇ ಇದು ಕೂಡ ಜಾಸ್ತಿನೇ, ಮೂವತ್ತರಿಂದ ಹತ್ತತ್ರ ಮೂವತ್ತೈದು ಸಾವಿರ ಮೂವತ್ತು ಸಾವಿರ ಅಕ್ಯುರೇಟಾಗಿ ಇರುವಂಥ ಒಂದು ಇನ್ಫಾರ್ಮೇಷನು. ಸೊ ಹಲವಾರು ಜನರದ್ದು ಅದರಲ್ಲೂ ಕೂಡ ಫೀಸ್ ಪೇಮೆಂಟ್ ಇಶ್ಯೂ ಆಗಿದೆ ವಿ ಎ ರೀತಿ. ಒಟ್ಟು ಇಷ್ಟು ಅಪ್ಲಿಕೇಶನ್ ಬಂದಿದೆ. ಸೇಮ್ ವಿ ಎಗೆ ಏನು ಸಿಲೆಬಸ್ಸನ್ನು ಓದ್ತೀರಾ ನೀವು, ಅದೇ ಸಿಲೆಬಸ್ಸನ್ನು B M T C exam ಒಂದಿಗೆ ಎಕ್ಸಾಮ್ಗೆ ಓದಬೇಕು. ಬಟ್ ಇಲ್ಲಿ ಕಂಪಲ್ಸರಿ ಕನ್ನಡ ಇರುತ್ತೆ ವಿ ಎಗೆ, ಬಟ್ ಬಿ ಎಮ್ ಟಿ ಸಿಗೆ ಕಾಮನ್ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಇರುತ್ತೆ. ಸೊ ಈ ಎರಡಷ್ಟೇ ಡಿಫ್ರೆನ್ಸ್, ಇನ್ನೇ ಉಳಿದಿರೋದೆಲ್ಲ ಕೂಡ as it is same. And ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತವಾಗಿಯೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದ.